ಅಯ್ಯಯ್ಯೋ ಅಯ್ಯಯ್ಯೋ, ಹೆಂಗೆ ಹೋಗ್ಬೇಕು ಗೊತ್ತಾಗ್ತಿಲ್ಲ. ಧೂಳು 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 ಎದ್ದಿದೆ ಎದ್ದಿದೆ ರಾಶಿ ರಾಶಿ ಜಲ್ಲಿ. ಅಯ್ಯಯ್ಯೋ ಅಯ್ಯಯ್ಯೋ, ಇದು ಜೆ ಎನ್ ರಸ್ತೆಯ ಹಣೆ ಬರಹ. ಬೈಕಿನವರು ಬೀಳೋದಂತೂ ಗ್ಯಾರಂಟಿ ಗ್ಯಾರಂಟಿ. ಇಲ್ಲಿ ಹೋದರೆ ಜೀವಕ್ಕಿಲ್ಲ ವಾರಂಟಿ ವಾರಂಟಿ. ಹಿಂಗಾದ್ರೆ ಮನೆ ಮನೆಗೆಲ್ಲ ಯಾರು ಗ್ಯಾರಂಟಿ ಗ್ಯಾರಂಟಿ. ಅಯ್ಯಯ್ಯೋ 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 ಅಯ್ಯಯ್ಯೋ, ನೀರು ದೋಸೆ ಹಂಗ ಹಾಕತ್ತಾರೆ ಡಾಂಬರ್ ಡಾಂಬರ್ ಡಾಂಬರ್. ತಿಂಗಳೊಳಗೆ ಕಿತ್ತೋಗ್ತಿದೆ ಡಾಂಬರ್ ಡಾಂಬರ್ ಡಾಂಬರ್. ಯಾರಿಗೆ ಹೇಳಿ ಈ ರಸ್ತೆಯ ಗೋಳು ಗೋಳು ಗೋಳು? ಹೇಳಿದ್ರೆ ಮಾತ್ರ ನಮ್ಮ ಹೆಸರು ಹಾಳು ಹಾಳು ಹಾಳು. ಅಯ್ಯಯ್ಯೋ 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 ಅಯ್ಯಯ್ಯೋ, ಅಂದು ಕೊರೋನಾಗಾಗಿ ಹಾಕಿದ್ವಿ ಮಾಸ್ಕ್ ಮಾಸ್ಕ್, ಎಂದೋ ಧೂಳಿಗಾಗಿ ಹಾಕಬೇಕು ಮಾಸ್ಕ್ ಮಾಸ್ಕ್. ಅಲರ್ಜಿ ಅಸ್ತಮ ನೀಡುವ ರಸ್ತೆ ಇದು ಇದು ಇದು. ಜ್ವರ ಕೆಮ್ಮು ನೆಗಡಿ ತರುವ ರಸ್ತೆ ಇದು ಇದು. ಅಯ್ಯಯ್ಯೋ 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 ಅಯ್ಯಯ್ಯೋ, ಧೂಳಿಗಾಗಿ ಹಾಕ್ತಾರೆ ನೀರು ನೀರು ನೀರು. ಧೂಳು ಎದ್ದು ಊರಿಗೆಲ್ಲ ಹೋದ ಬಳಿಕ ಬಳಿಕ ಹಾಕ್ತಾರೆ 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 ನೀರು ನೀರು ನೀರು. ಸರಿಯಾದ ಸಮಯಕ್ಕೆ ಹಾಕತಿಲ್ಲ ನೀರು ನೀರು ನೀರು. ಅಯ್ಯಯ್ಯೋ ಅಯ್ಯಯ್ಯೋ, ಬಿದ್ರು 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 ಬಿದ್ರು, ಆ ಕಡೆ ಈ ಕಡೆ ನೋಡಿ ಎದ್ದು ಎದ್ದು ಎದ್ರು. ಶಾಲಾ ಮಕ್ಕಳ ಸ್ಥಿತಿ ಮಾತ್ರ ಯಾರಿಗೂ ಬೇಡ ಬೇಡ ಬೇಡ. ಅವರಿಗೆ ಬಾರೋ ಸಿಟ್ಟು ಒಮ್ಮೆ ನೋಡಿ ನೋಡಿ. ಅಯ್ಯಯ್ಯೋ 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 ಅಯ್ಯಯ್ಯೋ, ದಿನಕ್ಕೆ ಮೂರು ಸಲ ನೀರು ಹಾಕ್ರಿ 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 ಹಾಕ್ರಿ. ಇಲ್ಲಂದ್ರೆ ಕಿರಿಕಿರಿ ತಪ್ಪಂಗಿಲ್ಲ ನೋಡ್ರಿ ನೋಡ್ರಿ ನೋಡ್ರಿ. ಜನರ ಆರೋಗ್ಯ ಸಲುವಾಗಿ ಮಾಡ್ರಿ ಮಾಡ್ರಿ ಮಾಡ್ರಿ. ನೀರಿನ ಪೈಪ್ಲೈನ್ ಕೆಲಸ ಬಳಿಕ ಸಿಮೆಂಟ್ ರಸ್ತೆ ಮಾಡ್ರಿ ಮಾಡ್ರಿ, ದಯಮಾಡಿ ಮಾಡ್ರಿ ಮಾಡ್ರಿ ಮಾಡ್ರಿ. ಅಯ್ಯಯ್ಯೋ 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 ಅಯ್ಯಯ್ಯೋ, ಕೈ ಮುಗಿದು ಬೇಡುವೆವು ನಿಮ್ಮನ್ನ ನಿಮ್ಮನ್ನ. ರಸ್ತೆ ಸಮಸ್ಯೆ ಪರಿಹರಿಸಿ ನಮ್ಮಣ್ಣ ನಮ್ಮಣ್ಣ. ನಮ್ಮ ಸಮಸ್ಯೆ ಯಾರಿಗೆ ಹೇಳಬೇಕಣ್ಣ ಹೇಳಬೇಕಣ್ಣ? ನೀವೇ ನೋಡ್ರಿ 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 ನಮ್ಮಣ್ಣ ನಮ್ಮಣ್ಣ. ಅಯ್ಯಯ್ಯೋ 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 ಅಯ್ಯಯ್ಯೋ.